ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕನ್ನಡದ ಒಂದು ವಿಶಿಷ್ಟ ಮತ್ತು ಅಪರೂಪದ ಕೃತಿಯನ್ನು ನಿಮಗೆ ಪರಿಚಯಿಸಿ ಅದರ ಒಂದು ಅಧ್ಯಾಯದ ಒಂದು ಭಾಗವನ್ನು ಓದಲಿದ್ದೇನೆ. ಆ ಕೃತಿಯೇ ಬಂಧಮುಕ್ತ. ಆಫ್ರಿಕನ್ ಅಮೇರಿಕನ್ ಬರಹಗಾರ್ತಿ ಮತ್ತು ಹೋರಾಟಗಾರ್ತಿ ಬೆಲ್ ಹುಕ್ಸ್ ಅವರು ಬರೆದಿರುವಂತಹ salvation ಕೃತಿಯ ಕನ್ನಡಾನುವಾದ ಇದಾಗಿದ್ದು, ಎಚ್ ಎಸ್ ಶ್ರೀಮತಿ ಮೇಡಮ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಮತ್ತು ಜೀರುಂಡೆ ಪುಸ್ತಕ ಈ ಪುಸ್ತಕವನ್ನು ಪ್ರಕಟಿಸಿ ಕನ್ನಡಿಗರ ಕೈಗೆ ನೀಡಿದೆ. ಮಾನವತ್ವವನ್ನೇ ನಿರಾಕರಿಸಲ್ಪಟ್ಟಂತಹ ಕಪ್ಪು ಜಗತ್ತಿನ ಬಗ್ಗೆ ಮಾತಾಡುತ್ತಾ ಮಾತಾಡುತ್ತಾ ಬೆಲ್ ಹುಕ್ಸ್ ಅವರು ಪ್ರೀತಿ ಎಂಬುದು ಒಂದು ರೊಮ್ಯಾಂಟಿಕ್ ಅನುಭವ ಅಥವಾ ರೊಮ್ಯಾಂಟಿಕ್ ಭಾವನೆ ಮಾತ್ರ ಅಲ್ಲ, ಅದು ಬದಲಾವಣೆಯ ಶಕ್ತಿ ಮತ್ತು ಸಮಾಜದೊಳಗೆ ಮತ್ತು ನಮ್ಮೊಳಗೆ ಇರುವಂತಹ ಗಾಯವನ್ನ ಮಾಗಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವಂಥದ್ದು ಅನ್ನುತ್ತಾರೆ. ಈ ಇಡೀ ಪುಸ್ತಕದಲ್ಲಿ ಬೆಲ್ ಹುಕ್ಸ್ ಅವರು ಪ್ರೀತಿಯನ್ನ ಒಂದು ಆತ್ಮಶೋಧನೆಯ ಮಾರ್ಗವನ್ನಾಗಿ ಕಾಣುತ್ತಾರೆ ಮತ್ತು ನಮಗೆ ಕಾಣಿಸುತ್ತಾರೆ. ಕಪ್ಪು ಜಗತ್ತಿನ ಶತಮಾನಗಳ ದಾಸ್ಯಕ್ಕೆ ಮತ್ತು ಶೋಷಣೆಗೆ ಪ್ರೇಮ ಒಂದೇ ಪರಿಹಾರ ಅನ್ನುವ ಬೆಲ್ ಹುಕ್ಸ್, ಪ್ರೇಮವಿಲ್ಲದ ಕ್ರಾಂತಿ ಒಂದಿಡೀ ಸಮುದಾಯದ ಚೈತನ್ಯವನ್ನೇ ಬತ್ತಿಸುತ್ತದೆ ಅನ್ನೋದನ್ನು ಐತಿಹಾಸಿಕ ದೃಷ್ಟಾಂತಗಳ ಮುಖಾಂತರ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಸ್ವಂತ ಅನುಭವದ ಮುಖಾಂತರ ಇಲ್ಲಿ ಹೇಳುತ್ತಾ ಹೋಗುತ್ತಾರೆ. ಲಿಂಗ ತಾರತಮ್ಯ, ವರ್ಣ ತಾರತಮ್ಯ ಅಥವಾ ಬೇರೆ ಯಾವುದೇ ತಾರತಮ್ಯದ ವಿರುದ್ಧದ ಹೋರಾಟದಲ್ಲಿ ನಾವು ಪ್ರೀತಿಯನ್ನ ಜೊತೆ ಜೊತೆಯಾಗಿ ಕರೆದುಕೊಂಡು ಹೋದರೆ ಮಾತ್ರ ಆ ಹೋರಾಟದ ಕೊನೆಯಲ್ಲಿ ದಕ್ಕುವ ಸ್ವಾತಂತ್ರ್ಯ ನಮಗೆ ಸಂತೋಷವನ್ನು, ಸಮಾಧಾನವನ್ನು ತರಬಲ್ಲದು ಅಂತ ಅವರು ಹೇಳ್ಕೊಂಡೇ ಹೋಗ್ತಾರೆ ಇಡೀ ಪುಸ್ತಕದಲ್ಲಿ. ಅವರ ಪ್ರಕಾರ ಪ್ರೀತಿ ಎಂದರೆ ಸತ್ಯ, ನ್ಯಾಯ ಮತ್ತು ಇತರರನ್ನ ಗೌರವದಿಂದ ನೋಡುವಂತಹ ಒಂದು ಸಾಮರ್ಥ್ಯವಾಗಿದೆ. ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ತಮ್ಮವರನ್ನ ಅಥವಾ ತಮಗೆ ಹತ್ತಿರದವರನ್ನ ಕಂಟ್ರೋಲಲ್ಲಿಡೋದನ್ನೇ ಅಥವಾ ನಿಯಂತ್ರಣದಲ್ಲಿಡೋದನ್ನೇ ಪ್ರೀತಿ ಎಂದು, ಕಾಳಜಿ ಎಂದು ಭ್ರಮಿಸಲಾಗುತ್ತದೆ ಎಂದು ಹೇಳುವ ಅವರು
ಸಮಾನತೆ ಮತ್ತು ಪರಸ್ಪರರನ್ನು ಗೌರವಿಸುವಂತಹ ಅಗತ್ಯತೆ ಇವತ್ತಿಗೆ ಎಷ್ಟಿದೆ ಅನ್ನೋದನ್ನು ಪದೇ ಪದೇ ಹೇಳ್ತಾ ಹೋಗ್ತಾರೆ.
ಈ ಪುಸ್ತಕದ ಇನ್ನೊಂದು ವಿಶೇಷತೆ ಅಥವಾ ಮಹತ್ವ ಏನಂದ್ರೆ ಈ ಪುಸ್ತಕಕ್ಕೆ ಲಭಿಸಿರುವಂತಹ ಒಂದು ಅಥೆಂಟಿಸಿಟಿ. ಒಂದು ಸಮುದಾಯವನ್ನ ಆ ಸಮುದಾಯದ ಹೊರಗೆ ನಿಂತು ನೋಡಿ ಇದು ಹೀಗೆಯೇ ಇರಬಹುದು ಅಂತ ಕಲ್ಪಿಸಿ ಬರೆಯೋದು ಅಥವಾ ಹೇಳುವಾಗ ಲಭ್ಯವಾಗದಂತಹ ಒಂದು ಅಥೆಂಟಿಸಿಟಿ ಆ ಸಮುದಾಯದ ಒಳಗಿದ್ದು ಅಲ್ಲಿನ ನೋವನ್ನು, ನಲಿವನ್ನು, ಸಂಕಟವನ್ನು, ಸಂಭ್ರಮವನ್ನ ಎಲ್ಲವನ್ನೂ ಅನುಭವಿಸಿ ಮತ್ತು ತಮಗೇನು ಬೇಕು ಅನ್ನೋದನ್ನ ಸ್ವತಃ ನಿರ್ಧರಿಸಿ ಹೇಳುವಾಗ ಲಭ್ಯವಾಗುತ್ತದೆ. ಈ ಕಾರಣದಿಂದಲೂ ಈ ಪುಸ್ತಕ ಕನ್ನಡದ ಮಟ್ಟಿಗೆ ಮಹತ್ವದ್ದಾಗಿದೆ.
ಕಪ್ಪು ಸಮುದಾಯದಿಂದ ಬಂದಿರುವಂತಹ bell hooks ತಮ್ಮ ಅನುಭವಗಳನ್ನ ಮತ್ತು ತಮ್ಮ ಸಮುದಾಯದ ಅನುಭವಗಳನ್ನ ಎಷ್ಟು ಸಮರ್ಥವಾಗಿ ದಾಖಲಿಸಿದ್ದಾರೋ ಅಷ್ಟೇ ಸಮರ್ಥವಾಗಿ ಎಚ್ ಎಸ್ ಶ್ರೀಮತಿ ಮೇಡಮ್ ಅವರು ಅದನ್ನ ಕನ್ನಡಕ್ಕೆ ಅನುವಾದಿಸಿ ತುಂಬಾ ಸುಲಭವಾಗಿ ಮತ್ತು ಸರಳವಾಗಿ ಅರ್ಥವಾಗುವಂತೆ ಪುಸ್ತಕವನ್ನ ನಮ್ಮ ಕೈಗೆ ನೀಡಿದ್ದಾರೆ. ಸೊ ಈ ಕಾರಣಕ್ಕಾಗಿ ಎಚ್ ಎಸ್ ಶ್ರೀಮತಿ ಮೇಡಮ್ ಅವರಿಗೂ ಈ ಪುಸ್ತಕವನ್ನ ಪ್ರಕಟಿಸಿರುವ ಜೀರುಂಡೆ ಪುಸ್ತಕಕ್ಕೂ ಧನ್ಯವಾದಗಳು. ಈ ಪುಸ್ತಕವನ್ನ ಕೊಳ್ಳಲು ಇರುವಂತಹ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿದೆ, ಅಥವಾ ಯಾವ ನಂಬರನ್ನು ಸಂಪರ್ಕಿಸಬೇಕು ಆ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ. ಈಗ ಈ ಪುಸ್ತಕದ ಮೊದಲ ಅಧ್ಯಾಯ ಒಟ್ಟು ವಿಷಯದ ತಿರುಳು, ಇದರ ಒಂದು ಭಾಗವನ್ನ ನಾನು ಇವತ್ತು ಓದ್ತಾ ಇದ್ದೀನಿ.
ಮತ್ತೆ ಮತ್ತೆ ನಾನು ಬಡ ಕಪ್ಪು ಸಮುದಾಯಗಳ ಮಾತಿಗೇ ಬರುತ್ತಿರುತ್ತೇನೆ. ಸ್ವತಃ ನಾನು ವಾಸವಿದ್ದ ಸಮುದಾಯ ಅಥವಾ ನನ್ನ ಬಾಲ್ಯದಲ್ಲಿ ಆಗೀಗ ಭೇಟಿ ಮಾಡುತ್ತಿದ್ದ ಸಮುದಾಯಗಳು. ಈ ನನ್ನ ನೆರೆಹೊರೆಯು ಯಾವಾಗಲೂ ಉತ್ಸಾಹದಲ್ಲಿ ಜೀವ ತುಂಬಿ ಇರುತ್ತಿತ್ತು. ಅವರ ಗುಡಿಸಲುಗಳ ಗೋಡೆಗಳಿಗೆ ಹತ್ತಿದಂತೆ ಬಗೆ ಬಗೆಯ ಹೂಗಿಡಗಳು ಕಾಣುತ್ತಿದ್ದವು. ಮುಂಬಾಗಿಲಿನಲ್ಲಿ ಲವಲವಿಕೆಯಿಂದ ಕುಳಿತ ಜನರು ಕಾಣುತ್ತಿದ್ದರು. ಈಗ ನೋಡಿದರೆ ಅವೆಲ್ಲ ಪಾಳು ಬಿದ್ದಂತೆ ಕಾಣುತ್ತವೆ. ಅವುಗಳಲ್ಲಿ ಕೆಲವಂತೂ ಯುದ್ಧ ಭೂಮಿಗಳಂತೆ ಕಾಣುತ್ತವೆ. ಅಲ್ಲಿಂದ ಹೊರಟಾಗ ಅಲ್ಲಿನ ನಿರ್ಜನ ಪ್ರದೇಶಕ್ಕೆ ಸಾಕ್ಷಿಯಾದ ವಿಷಾದ ಭಾವ ತುಂಬುತ್ತದೆ. ಈಗ ನೋಡಿದಲ್ಲೆಲ್ಲ ಖಾಲಿತನವೇ ಆವರಿಸಿರುವ ಈ ಜಾಗಗಳು ಈ ಮೊದಲು ಹಲವು ನಿರೀಕ್ಷೆಗಳನ್ನು ತುಂಬಿಕೊಂಡು ನಳನಳಿಸುತ್ತಿದ್ದವು. ಈಗ ನೋಡಿದರೆ ಒಂಟಿತನ ಮತ್ತು ಖಾಲಿತನದ ಬರಡು ತೋಳುಗಳಂತೆ ಕಾಣಿಸುತ್ತವೆ. ಆ ತೋಳುಗಳನ್ನು ಮುಟ್ಟಿ ಅಪ್ಪಿಕೊಳ್ಳಲು, ಆ ತೋಳಿನಲ್ಲಿ ಹುದುಗಲು, ಆ ತೋಳನ್ನು ಕೈಗಳಲ್ಲಿ ಹಿಡಿಯಲು, ಅವನ್ನು ಸಂತೈಸಲು ಯಾರೊಬ್ಬರೂ ಮುಂದಾಗುವುದಿಲ್ಲ. ಬಡತನದ ಕಾರಣವಾಗಿ ಈ ಪ್ರದೇಶವು ಖಾಲಿಯಾಯಿತು ಎನ್ನಲಾಗದು. ಈ ಭೂಪ್ರದೇಶಗಳಲ್ಲಿ ತಲತಲಾಂತರಗಳಿಂದಲೂ ವಾಸವಿದ್ದ ಜನರು ಯಾವಾಗಲೂ ಬಡವರಾಗಿಯೇ ಇದ್ದರು. ನಾನು ಈಗ ಕಂಡದ್ದು ಸ್ಫೂರ್ತಿಯೇ ಹಾಳುಬಿದ್ದ ಸ್ಥಿತಿಯನ್ನು, ಅವರ ಭಾವನಾ ಲೋಕದ ಮೇಲೆ ನಡೆದ ಆಕ್ರಮಣ ಮತ್ತು ಸ್ಫೋಟಗಳ ಪರಿಣಾಮವನ್ನು. ನಾನು ಕಂಡದ್ದು ಎದೆ ಒಡೆಯುವ ನಷ್ಟವನ್ನು, ಹತಾಶೆಯನ್ನು ಮತ್ತು ಪ್ರೀತಿಯ ಅಭಾವದ ಸ್ಥಿತಿಯನ್ನು. ಇದು ಅದೆಷ್ಟೊಂದು ಗಾಢವಾಗಿತ್ತೆಂದರೆ ಸುತ್ತಲಿನ ಪ್ರಕೃತಿಯ ಸಹಜ ವಾತಾವರಣವನ್ನು ಹೊರನೋಟಕ್ಕೆ ಮಾತ್ರವಲ್ಲ, ಒಳಗಿನಿಂದಲೇ ಬದಲಿಸಿಬಿಟ್ಟಿತ್ತು. ಕಪ್ಪು ಜನರು ಮತ್ತು ಕಪ್ಪು ಸಮುದಾಯಗಳ ಮೇಲೆ ಎಲ್ಲೆಲ್ಲೂ ನಡೆಯುತ್ತಿರುವ ಆಕ್ರಮಣಗಳು ಅವರ ಸ್ಫೂರ್ತಿಯ ಸೆಲೆಗಳನ್ನೇ ಬತ್ತಿಸಿ ಅವರು ನಿರಂತರವಾಗಿ ಬಿಕ್ಕಟ್ಟುಗಳನ್ನು ಎದುರಿಸುವಂತೆ ಮಾಡಿವೆ.
ಇದರ ಪರಿಣಾಮಗಳು ಲೆಕ್ಕವಿಲ್ಲದಷ್ಟು. ಬರಡು ಬರಡಾಗಿ ಕಾಣುವ ಈ ಸ್ಥಳಗಳಲ್ಲಿ ಪ್ರೀತಿಯು ಎಂದೋ ಕಣ್ಮರೆಯಾಗಿ ಹೋಗಿರುವುದು ಅಂತಹ ಹಲವು ಸೂಚನೆಗಳ ಪೈಕಿ ಒಂದು ಮಾತ್ರವೇ ಆಗಿದೆ. ಸ್ಫೂರ್ತಿಯು ಎದುರಿಸುವ ಈ ಬಿಕ್ಕಟ್ಟುಗಳನ್ನು ಕುರಿತು ಅನೇಕಾನೇಕ ರಾಜಕೀಯ ನಾಯಕರು ಮತ್ತು ಸಮುದಾಯ ಸಂಘಟಕರು ಮಾತಾಡುತ್ತಲೇ ಇರುತ್ತಾರೆ. ಜೀವಕ್ಕೆ ಕುಂದು ತರುವ ಬಡತನ, ದೌರ್ಜನ್ಯ ಅಥವಾ ಅಮರಿಕೊಳ್ಳುವ ಚಟಗಳು ಎಂಬವೇ ನಿಮ್ಮ ಮೇಲೆ ಆಕ್ರಮಣಗಳನ್ನು ನಡೆಸುತ್ತವೆ ಎಂದು ವಿವರಿಸುತ್ತಾರೆ. ಹೌದು, ಇವೆಲ್ಲವೂ ನಮ್ಮ ಬಿಕ್ಕಟ್ಟುಗಳ ಕಾರಣವೇ ಹೌದು ಎಂಬುದು ನಿಜವೇ. ಇವು ನಮ್ಮ ಎಲ್ಲ ಸಾಮರ್ಥ್ಯಗಳನ್ನು ಕುಗ್ಗಿಸಿಬಿಡುತ್ತವೆ, ಎಂದೂ ನಮ್ಮನ್ನು ಸ್ವಸ್ಥವಾಗಿರಲು ಬಿಡುವುದಿಲ್ಲ. ನಮ್ಮ ಸ್ಫೂರ್ತಿಯ ಎಲ್ಲ ಬಿಕ್ಕಟ್ಟುಗಳು ಈ ಮೂಲದವೇ ಎಂಬುದೂ ನಿಜ. ಆದರೆ ಒಂದು ಜನಸಮುದಾಯವಾಗಿ ನಾವು ಧೈರ್ಯಗೆಡುತ್ತಿದ್ದೇವೆ. ನಾವೆಲ್ಲರೂ ಭಾವನಾತ್ಮಕ ಬಿಕ್ಕಟ್ಟುಗಳಲ್ಲಿ ಇದ್ದೇವೆ ಎಂಬುದು ಮಾತ್ರವಲ್ಲ, ನಾವು ಲೌಕಿಕ ಬಿಕ್ಕಟ್ಟುಗಳಲ್ಲೂ ಇದ್ದೇವೆ. ಕಣ ಕಣದಲ್ಲೂ ಗಾಯಗೊಂಡಿದ್ದೇವೆ. ಈ ಗಾಯಗಳು ಹಣದಿಂದ ಗುಣವಾಗುವುದಿಲ್ಲ. ನಮಗಿದು ಚೆನ್ನಾಗಿಯೇ ಗೊತ್ತಿದೆ. ಯಾಕೆಂದರೆ ಅದೆಷ್ಟೋ ನಾಯಕರು ನಮ್ಮ ಮುಂದೆ ನಿಂತು ಲೌಕಿಕ ಸವಲತ್ತುಗಳನ್ನು ಗಳಿಸುವುದು ತುಂಬಾ ಅಗತ್ಯ ಎಂದು ಉದ್ದುದ್ದ ಉಪದೇಶ ಮಾಡಿದ್ದಿದೆ. ಹೀಗೆ ಉಪದೇಶ ಮಾಡುವ ಅಂಥ ಎಷ್ಟೋ ನಾಯಕರಲ್ಲಿ ಬೇಕಾದಷ್ಟು ಸಂಪತ್ತು, ಸ್ಥಾನಮಾನ ಎಲ್ಲವೂ ಇದೆ. ಆದರೆ ಅವರು ಕೂಡ ಎಲ್ಲೋ ಕಳೆದು ಹೋದವರಂತೆಯೇ ಇದ್ದಾರೆ. ನಾವು ಲೌಕಿಕವಾಗಿ ಅಸಮರ್ಥರು, ಅವರು ಭಾವನಾತ್ಮಕವಾಗಿ ಅಸಮರ್ಥರು ಎಂಬುದೊಂದೇ ವ್ಯತ್ಯಾಸ. ಒಟ್ಟಿನಲ್ಲಿ ಇಬ್ಬರೂ ಅಸ್ವಸ್ಥರೇ. ಈ ನಾಯಕರು ಕುಡಿತದ ಚಟಕ್ಕೆ, ಶಾಪಿಂಗ್ ಚಟಕ್ಕೆ ದಾಸರಾಗಿದ್ದಾರೆ. ದೌರ್ಜನ್ಯಗಳನ್ನು ನಡೆಸುವ ಅಥವಾ ಯಾವುದೇ ದಾರಿಯಾದರೂ ಸರಿ ಅಧಿಕಾರ ಮತ್ತು ಖ್ಯಾತಿಯನ್ನು ಗಳಿಸಬೇಕು ಎಂಬ ಧಾವಂತದಲ್ಲಿ ಮುಳುಗಿ ಹೋಗಿದ್ದಾರೆ. ಇಂಥವರು ಜನರ ಮುಂದೆ ನಿಂತು ಅದಾವ ಭಾವನಾತ್ಮಕ ಸ್ವಾಸ್ಥ್ಯದ ಬಗ್ಗೆ ಮಾತಾಡಬಲ್ಲರು? ಮುರಿದು ಬಿದ್ದ ಬದುಕುಗಳನ್ನು, ಮುರಿದು ಬಿದ್ದ ಸಮುದಾಯಗಳನ್ನು ಮತ್ತೆ ಕಟ್ಟಿ ಸ್ವಸ್ಥವಾಗಿ ನಿಲ್ಲಲು ಅಗತ್ಯವಾದ ಯಾವ ಕೆಲಸಗಳನ್ನು ಮಾಡಬಲ್ಲರು ಎಂಬುದು ತಿಳಿದದ್ದೇ ಆಗಿದೆ. ನಮ್ಮ ಸಮುದಾಯಗಳಿಗೆ ಆಗಿರುವ ಗಾಯಗಳ ನೋವು ಒಂದು ಬಗೆಯದ್ದಲ್ಲ, ಒಂದೇ ಮೇಲುಪದರದ್ದೂ ಅಲ್ಲ. ಈ ಗಾಯಗಳು ವಾಸಿಯಾಗಬೇಕು ಎಂದರೆ ನಾವು ಪ್ರೀತಿ ಎಂಬ ಸಹಜ ಮೂಲ ನಿಯತಿಗೆ ಮರಳುವುದು ಅಗತ್ಯವೇ ಆಗಿದೆ. ಈ ಪ್ರೀತಿಯ ಮಾದರಿಯು ಕಾಳಜಿ, ಗೌರವ, ತಿಳಿವು ಮತ್ತು ಹೊಣೆಗಾರಿಕೆ ಎಂಬ ಹಲವು ಶಕ್ತಿಗಳನ್ನು ಒಳಗೊಂಡಿರುತ್ತದೆ. ಈ ದೇಶದ ಚರಿತ್ರೆಯಲ್ಲಿ ಕಾಣಿಸಿಕೊಂಡ ಕಪ್ಪು ನಾಯಕರೆಲ್ಲರೂ ಪ್ರೀತಿಯ ಪ್ರಾಮುಖ್ಯವನ್ನು ಕುರಿತು ಹೇಳಿದವರೇ ಆಗಿದ್ದಾರೆ.
ಇಂದಿನ ನಾಯಕರು ಕೆಲವೊಮ್ಮೆ ಈ ಪ್ರೀತಿಯ ನಿಯತಿಯನ್ನು ಕುರಿತು ಮಾತನಾಡುವುದಿದೆ. ಅಮೆರಿಕದ ತತ್ವಶಾಸ್ತ್ರಜ್ಞ ಕಾರ್ನೆಲ್ ವೆಸ್ಟ್ ತನ್ನ ರೇಸ್ ಮ್ಯಾಟರ್ಸ್ ಎಂಬ ಕೃತಿಯಲ್ಲಿ ಪ್ರೀತಿಯ ನಿಯತಿ ಎಂಬುದು ಭಾವುಕವಾದ ಭಾವನೆಗಳಿಗೆ ಸಂಬಂಧಿಸಿದ್ದೂ ಅಲ್ಲ ಅಥವಾ ನಮ್ಮ ಆದಿಮ ಸಂಪರ್ಕಗಳಿಗೆ ಸಂಬಂಧಿಸಿದ್ದೂ ಅಲ್ಲ, ಸ್ವಪ್ರೀತಿ ಮತ್ತು ಇತರರ ಪ್ರೀತಿಗೆ ಸಂಬಂಧಿಸಿದ್ದು. ಇವೆರಡೂ ಸಂಗತಿಗಳು ಸ್ವಮೌಲ್ಯವನ್ನು ಗುರುತಿಸಿಕೊಳ್ಳಲು ಮತ್ತು ಸಮುದಾಯದಲ್ಲಿ ಒಂದಾಗಿ ರಾಜಕೀಯ ಪ್ರತಿರೋಧವನ್ನು ಒಡ್ಡಲು ನಮ್ಮನ್ನು ಪ್ರೇರೇಪಿಸುತ್ತವೆ ಎನ್ನುತ್ತಾನೆ. ಕಪ್ಪು ಆತ್ಮನಿರ್ಭರತೆಯನ್ನು ಬೆಳೆಸಿಕೊಳ್ಳಲು ನಡೆಸುತ್ತಿರುವ ನಮ್ಮ ಹೋರಾಟಗಳಿಗೆ ಪ್ರೀತಿಯ ನಿಯತಿಯೇ ಆಧಾರ ಎನಿಸಬೇಕು ಎಂದು ನಮ್ಮ ಸಮಕಾಲೀನ ಕಪ್ಪು ನಾಯಕರು ಮತ್ತು ಚಿಂತಕರು ಹೇಳುತ್ತಾರೆ ಎಂಬುದೂ ನಿಜವೇ. ಆದರೆ ಕಪ್ಪು ಅನುಭವಗಳನ್ನು ಕುರಿತು ಬರುತ್ತಿರುವ ನಮ್ಮ ಬಹುತೇಕ ವೈಚಾರಿಕ ಬರಹಗಳು ಪ್ರೀತಿಯ ವಿಷಯವನ್ನು ವಿಸ್ತಾರವಾಗಿ ಬೆಳೆಸುವುದೇ ಇಲ್ಲ. ಕಪ್ಪು ಜನರು ಪ್ರೀತಿಯ ಅಭಾವದಲ್ಲಿ ಇದ್ದಾರೆ ಎಂಬುದೇ ಅವರ ಬಹುತೇಕ ಬಿಕ್ಕಟ್ಟುಗಳ ಮೂಲ ಕಾರಣವೂ ಆಗಿದೆ ಎಂಬುದನ್ನು ನಮ್ಮ ನಾಯಕರು ಮತ್ತು ನಮ್ಮ ವಿದ್ವಾಂಸರು ಒಪ್ಪುತ್ತಾರೆ ಎಂದ ಮೇಲೆ ಆ ಕುರಿತು ದೊಡ್ಡ ಪ್ರಮಾಣದ ಸಾಹಿತ್ಯ ರಚನೆಯೂ ಆಗಬೇಕಿತ್ತಲ್ಲವೇ? ಸಮಾಜಶಾಸ್ತ್ರೀಯ ಹಾಗೂ ಮನೋವೈಜ್ಞಾನಿಕ ವಲಯಗಳು ಕಪ್ಪು ಜನರಲ್ಲಿ ಪ್ರೀತಿ ಎಂಬ ವಿಷಯದ ಬಗ್ಗೆ ಕೆಲಸ ಮಾಡಬೇಕಿತ್ತಲ್ಲವೇ? ಪ್ರೀತಿಗೂ ರಾಜಕೀಯ ಹೋರಾಟಗಳಿಗೂ ಇರುವ ಸಂಬಂಧವನ್ನು ಕುರಿತು ಮಾತಾಡಬೇಕಿತ್ತಲ್ಲವೇ? ಖಾಸಗಿ ಬದುಕುಗಳಲ್ಲಿ ಪ್ರೀತಿಗೆ ಇರುವ ಪ್ರಾಮುಖ್ಯವನ್ನು ಕುರಿತು ಹೇಳಬೇಕಿತ್ತಲ್ಲವೇ? ಕಪ್ಪು ಬದುಕುಗಳಲ್ಲಿ ಪ್ರೀತಿ ಎಂಬುದನ್ನು ಕುರಿತು ಯಾವುದೇ ಮಾತುಕತೆಗಳು ನಡೆಯುತ್ತಿಲ್ಲವಲ್ಲ ಎಂಬುದೇ ನನ್ನ ಚಿಂತೆ. ಕಪ್ಪು ಹುಡುಗರಿಗೆ ಪ್ರತ್ಯೇಕ ಶಾಲೆಗಳು ಎಂಬ ಚರ್ಚೆ ನಡೆಯುತ್ತಿವೆ. ಈ ಸಂದರ್ಭದಲ್ಲೂ ನಾವು ಈ ಪ್ರಶ್ನೆಗಳನ್ನು ಚರ್ಚಿಸಲು ಮುಂದಾಗುತ್ತಿಲ್ಲ ಎಂಬ ಚಿಂತೆ. ಎತ್ತ ತಿರುಗಿದರೂ ನಮಗೆ ಕೇಳಿಬರುವ ಮಾತು ಒಂದೇ, ಕಪ್ಪು ಹುಡುಗರಿಗೆ ಶಿಸ್ತಿನ ಅಗತ್ಯವಿದೆ ಎಂಬ ಮಾತು. ಅವರು ಕಠಿಣ ಪರಿಶ್ರಮವನ್ನು ಕುರಿತು ತಿಳಿಯಬೇಕಿದೆ ಎಂಬ ಮಾತು. ಇದನ್ನೆಲ್ಲ ಕಲಿಯಲು ಅವರಿಗೆ ಪ್ರಬಲವಾದ ಪಾತ್ರ ಮಾದರಿಗಳ ಅಗತ್ಯವಿದೆ. ಇದರಿಂದ ಅವರಿಗೆ ಸೂಕ್ತವಾದ ಒಂದು ಚೌಕಟ್ಟು ಲಭ್ಯವಾಗುತ್ತದೆ. ಅವರಿಗೆ ವಿಧೇಯತೆಯ ಪಾಠಗಳನ್ನು ಕಲಿಸಬೇಕಿದೆ. ಈ ಬಗೆಯ ಮಾತುಕತೆಗಳ ವರಸೆಯೇ ನನಗೆ ಕೇಳಿಸಿದ್ದು. ಆ ಕಪ್ಪು ಮಕ್ಕಳಿಗೆ ಮತ್ತೆ ಮತ್ತೆ ಮಿಲಿಟರಿ ಮಾದರಿಯ ತರಬೇತಿ ನೀಡುವ ಕೇಂದ್ರಗಳ ಪ್ರಸ್ತಾಪ ಆಗುತ್ತಿತ್ತು. ಸೈನ್ಯಕ್ಕೆ ಹೊಸದಾಗಿ ಸೇರಿದ ಅಭ್ಯರ್ಥಿಗಳಿಗೆ ವಿಶೇಷ ತರಬೇತಿ ಕ್ಯಾಂಪುಗಳು ಇರುತ್ತವೆ. ಇಲ್ಲಿ ಅತ್ಯಂತ ಕಠಿಣ ಪರಿಶ್ರಮದ ಕಸರತ್ತುಗಳಲ್ಲಿ ಅವರನ್ನು ತೊಡಗಿಸಿ ಪಳಗಿಸಲಾಗುತ್ತದೆ. ಕಪ್ಪು ಜನರಲ್ಲಿ ಕಾಣುವ ವರ್ತನಾ ಸಮಸ್ಯೆಗಳು ನಿವಾರಣೆಯಾಗಬೇಕು ಎಂದರೆ ಅವರಿನ್ನೂ ಪುಟ್ಟ ಮಕ್ಕಳಿರುವಾಗಲೇ ಇಂಥ ಕಠಿಣ ತರಬೇತಿಯನ್ನು ನೀಡುವುದು ಅಗತ್ಯ ಎಂದು ಹೇಳಲಾಗುತ್ತಿತ್ತು. ಆದರೆ ಯಾರೊಬ್ಬರೂ ಕೂಡ ಈ ಕಪ್ಪು ಮಕ್ಕಳಿಗೆ ಪ್ರೀತಿಯ ಅಗತ್ಯವಿದೆ, ಈ ಪ್ರೀತಿಯ ಆಧಾರವಿದ್ದರೆ ಮಾತ್ರವೇ ಅವರಲ್ಲಿ ಆಳವಾದ ಆತ್ಮಾಭಿಮಾನ, ಸ್ವಪ್ರೀತಿ ಮತ್ತು ಇತರರನ್ನು ಪ್ರೀತಿಸುವ ಗುಣಗಳು ಕೂಡಿಕೊಳ್ಳುತ್ತವೆ ಎಂದು ಹೇಳಿದ್ದನ್ನು ನಾನು ಈವರೆಗೆ ಕೇಳಿಯೇ ಇಲ್ಲ.
ಪ್ರೀತಿಯ ಅಭಾವವೇ ನಮ್ಮ ತರುಣರಲ್ಲಿ ಕಾಣುವ ನಿರಾಸೆ ಮತ್ತು ಹತಾಶೆಗಳಿಗೆ ಕಾರಣ ಎಂದು ನಮ್ಮ ಕಪ್ಪು ಪುರುಷ ನಾಯಕರು ಕೂಡ ಹೇಳುತ್ತಿದ್ದರು. ಆದರೆ ಅವರಲ್ಲಿ ಕೂಡ ಯಾರೊಬ್ಬರೂ ನಮ್ಮ ಎಳೆಯ ಕಪ್ಪು ಹುಡುಗರ ಶಿಕ್ಷಣದಲ್ಲಿ ಪ್ರೀತಿಯ ಪಾತ್ರವಿರಬೇಕು ಎಂದು ಹೇಳಲಿಲ್ಲ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಕಾರ್ಮಿಕ ನಾಯಕರಾದ ಫಿಲಿಪ್ ರಾಂಡಾಲ್ಫ್ ಮತ್ತು ರಾಯ್ ವಿಲ್ಕಿನ್ಸನ್ ಅವರು National Association for the Advancement of Colored People ಹೋರಾಟವನ್ನು ರೂಪಿಸಿದರು. ಇದರ ಅಂಗವಾಗಿ ಉದ್ಯೋಗ ಮತ್ತು ಸ್ವಾತಂತ್ರ್ಯದ ವಿಷಯಗಳನ್ನು ಮುಂದಿಟ್ಟು ವಾಷಿಂಗ್ಟನ್ನ ಲಿಂಕನ್ ಮೆಮೋರಿಯಲ್ ಬಳಿ ಒಂದು ಜಾಥಾ ಹೊರಡಿಸಲಾಯಿತು. ಇದರಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚಿನ ತರುಣರು ಮತ್ತು ಹಿರಿಯರು ಪಾಲ್ಗೊಂಡಿದ್ದರು. ಇದೇ ಕಾರಣಕ್ಕೆ ಈ ಜಾಥಾವನ್ನು ಮಿಲಿಯನ್ ಮ್ಯಾನ್ ಮಾರ್ಚ್ ಎಂದು ಕರೆಯುವುದಿದೆ. ಈ ಜನರನ್ನು ಉದ್ದೇಶಿಸಿಯೇ ಮಾರ್ಟಿನ್ ಲೂಥರ್ ಕಿಂಗ್ ತನ್ನ I have a dream ಎಂಬ ಪ್ರಸಿದ್ಧ ಭಾಷಣವನ್ನು ಮಾಡಿದ್ದು. ಈ ಸಂದರ್ಭದಲ್ಲಿ ಕೂಡ ಪ್ರೀತಿಯನ್ನು ಕುರಿತ ಚರ್ಚೆ ಬರಲೇ ಇಲ್ಲ. ಪ್ರೀತಿ ಎಂಬ ಮಾತನ್ನು ಯಾವ ಮುಖ್ಯ ಭಾಷಣಕಾರರೂ ಪ್ರಸ್ತಾಪಿಸಿದ್ದೇ ಇಲ್ಲ. ಇಂದಿಗೂ ಕಪ್ಪು ಜನರ ಬಿಕ್ಕಟ್ಟುಗಳನ್ನು ಕುರಿತು ನಡೆಯುವ ಯಾವುದೇ ಚರ್ಚೆಗಳಲ್ಲೂ ಪ್ರೀತಿಯ ಬಗೆಗಿನ ಚರ್ಚೆ ಕಾಣುವುದೇ ಇಲ್ಲ. ಹಿಂದೆಂದೂ ಹೀಗಿರಲಿಲ್ಲ. ಈ ದೇಶದ ನಮ್ಮ ಚರಿತ್ರೆಯಲ್ಲಿ ಕಾಣಿಸಿದ ತೀವ್ರವಾದಿ ಕಪ್ಪು ರಾಜಕೀಯ ನಾಯಕತ್ವವು ಧಾರ್ಮಿಕ ನೆಲೆಗಳಿಂದ ಬಂದವೇ ಆಗಿವೆ. ಕ್ರಿಶ್ಚಿಯನ್, ಇಸ್ಲಾಮಿಕ್ ಅಥವಾ ಹೆಚ್ಚು ಪ್ರಚಲಿತವಲ್ಲದ ಆಧ್ಯಾತ್ಮಿಕ ಹಾದಿಗಳ ಮೂಲದವೇ ಆಗಿವೆ.